ಸೇಮ್ ನಮ್ಮ ಶುಗರ್ ಫ್ಯಾಕ್ಟ್ರಿ ಹಂಗೆ ಇದನ್ನು ಒಂದು ಪ್ರಕರಣ ಮನೆ ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ ಇನ್ನೊಂದು ಇನ್ನೂ ಒಂದೊಂದು ವಾರ್ಮೇಲೆ ಸುಪ್ರೀಂ ಕೋರ್ಟಿನ ಒಂದು ಅದು ಏನು ಮಿನಿಸ್ಟ್ರ್ ಆಫ್ ಎನ್ವೈರ್ಮೆಂಟ್ ಏನಿದೆ ಅಲ್ಲ ಅಲ್ಲಿ ಹೋಗ್ತದೆ ಹೋದ ಮ್ಯಾಗ ನಮ್ಮದು ಇದು ಕ್ಲಿಯರ್ಸ್ ಸಿಗ್ತದೆ ಬಿಜಾಪುರ ವಿಮಾನ ನಿಲ್ದಾಣ ಮುಂದಿನ ಎರಡು ತಿಂಗಳದಾಗ ನಾವು ಅದನ್ನು ಉದ್ಘಾಟನೆ ಮಾಡಿಸ್ತೀವಿ ಆಗ್ತದೆ ಈಗ ತೊಂದರೆ ಇಲ್ಲ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿದೆ ಅದು ಇವರು ವ್ಯತಿರಿಕ್ತವಾಗಿ ಬಂದಿದೆ ಸರ್ ವಿಮಾನ ನಿಲ್ದಾಣ ನಿರ್ಮಾಣ ವಿಚಾರವಾಗಿ ಬಂದಿದೆ ಇಲ್ಲಿಯವರಿಗೆ ಯಾವ ಇ ಸಿ ಸಲುವಾಗಿ ಅರ್ಜಿ ಇದ್ದು ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ ಇನ್ನು ಮುಂದೆ ಯಾರೇ ವಾಯೊಲೇಷನ್ ಮಾಡಿದ್ರೆ ಯಾವುದೇ ಕೈಗಾರಿಕರು ಮಾಡಿದ್ರೆ ಯಾರೇ ಮಾಡಿದ್ರು ಯಾವುದೇ ಪರಿಸ್ಥಿತಿಯಲ್ಲಿ ಇನ್ನು ಮುಂದೆ ಅಂತ ಕೈಗಾರಿಕೆ ಇರ್ಬೋದು ವಿಮಾನ ನಿಲ್ದಾಣ ಬರುವುದು ಯಾವುದೇ ಅದನ್ನು ಅದನ್ನು ಇದೆ ಆದ್ರೆ ಇದಕ್ಕೇನು ನಮ್ಮ ವಿಮಾನ ನಿಲ್ದಾಣಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ನೋಡಿ ಅದು ಏನಾಗ್ತದ ಗಡಿಬಿಡಿ ಮಾಡ್ಬೇಕು ಅನ್ನೋಂತ ಮಾಡಿ ಜಲ್ದಿ ಮಾಡಿ ವಿಮಾನ ಹಾರಿಸಿ ಓಟ್ ತಗೋಬೇಕತ್ತು ಮಾಡ್ತಾರೆ ಆ ಓಟ್ ತಗೋಬೇಕಾದ್ರೂ ಏನಾದ್ರು ಮಾಡ್ಬೇಕಲ್ಲ ಅದೇ ನಮ್ಮ ಸರ್ಕಾರದ ಹೇಳಕಿನ ನಾವು ಎಲ್ಲ ಸರ್ಕಾರದ ಹೇಳ್ತೀವಿ ನಾವು ಬರೇ ಕಾಂಗ್ರೆಸ್ಗೆ ಬೈದಿಲ್ಲ ನಮ್ಗೇನಾಗೋದೈತಿ ಈಗ ನಾವೇನು ಪಕ್ಷೇತರ ಎಮ್ ಎಲ್ ಎ ಇದೀವಿ Thank <laughs> you.